ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಇಂದು ನಡೆದ ನವೋದಯ ಎಕ್ಸಾಮ್ಸ್ಗೆ ಸಂಬಂಧಪಟ್ಟಂಥ ಭಾಷಾ ಪರೀಕ್ಷೆ ಅಂದರೆ ವಿಭಾಗ ಮೂರು ಒಳಗಡೆ ಕನ್ನಡದ ಕೀ ಆನ್ಸರ್ಸ್ಗಳನ್ನು ನೋಡ್ಕೊತ ಬರೋಣ್ರಿ. ಈಗಾಗಲೇ ಮೆಂಟಲ್ ಅಬಿಲಿಟಿ ಕ್ವಶನ್ಸ್ಗಳನ್ನು ಹಾಕಿದ್ದೀನಿ ಲೈವ್ ಕ್ಲಾಸಸ್ ಒಳಗಡೆ. ಅದಕ್ಕೆ ಯಾರ್ಯಾರು ಎಷ್ಟೆಷ್ಟು ಮಾರ್ಕ್ಸ್ಗಳನ್ನು ತೊಗೊಂಡಿದ್ದಾರೆ ನೋಡ್ರಿ. ಈ ಕನ್ನಡಕ್ಕೆ ಇಪ್ಪತ್ತು ಕ್ವಶನ್ಸ್ಗಳಿಗೆ ಎಷ್ಟು ಮಾರ್ಕ್ಸ್ಗಳು ಬಂದಾವ ಅಂತೇಳಿ ಈ ವಿಡಿಯೋ ಎಂಡ್ ಕೆಳಗಡೆ ನಿಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ನ ಮಾಡಿರಿ. ಹಾಗಾದ್ರೆ ಬನ್ನಿ, ವಾಕ್ಯವೃಂದ ಇವು ಆಲ್ರೆಡಿ ನೀವು ಅಲ್ಲಿ ಎಕ್ಸಾಮ್ ಹಾಲ್ನಲ್ಲಿ ಓದಿರ್ತಿರ್ತಿರ್ತೀರಿ. ಇವಕ್ಕೆ ಈ ವಾಕ್ಯಗಳನ್ನು ನೀವು ಇನ್ನೊಂದು ಸತ ಓದ್ಕೊಡ್ರಿ. ಇದಕ್ಕೆ ಸಂಬಂಧಪಟ್ಟಂಥ ಕೀ ಆನ್ಸರ್ಸ್ಗಳು ಮಾತ್ರ ಹೇಳ್ಕೊತ ಹೋಗ್ತಿರ್ತಿರ್ತೀನಿ. ಮಾನವ ನಿರ್ಮಿತ ವಸ್ತುಗಳಲ್ಲಿ ಪುಸ್ತಕಗಳು ಅತ್ಯಂತ ಡ್ಯಾಶ್ ಸೃಷ್ಟಿ ಅಂತ ಕ್ವಶನ್ಸ್ ಇದೆ. ಹಾಗಾದರೆ ಇವು ಏನನ್ನ ಸೃಷ್ಟಿ ಅಂತೇಳಿ ಕ್ವಶನ್ಸ್ ಕೇಳ್ದಾನ. ಆಪ್ಷನ್ಸ್ ಒಂದನೇದು ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಎ, ಎಚ್ಚರಿಕೆಯ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ನೋಡ್ರಿ. ಒಂದನೇ ಕ್ವಶನ್ಸ್ಗಂತೂ ರೈಟ್ ಆನ್ಸರ್ ಯಾವ್ದಪ್ಪ ಅಂದ್ರೆ ಮಾನವ ನಿರ್ಮಿತ ವಸ್ತುಗಳಲ್ಲಿ ಪುಸ್ತಕಗಳು ಅತ್ಯಂತ ಎಚ್ಚರಿಕೆಯ ಸೃಷ್ಟಿಯಾಗಿದ್ದಾವೆ. ನೆಕ್ಸ್ಟ್, ಒಳ್ಳೆಯ ಪುಸ್ತಕಗಳು ಕಾಲಾನುಕಾಲವಾಗಿ ಇರುತ್ತವೆ, ಕಾರಣ ಅವುಗಳಲ್ಲಿ ಏನಿರ್ತದಪ್ಪ ಅಂದ್ರೆ ಒಬ್ಬ ಕೃತಿಕಾರನ ಮನಸ್ಸು ಇರುತ್ತದೆ ಅಂತೇಳಿ ನೀವು ಇಲ್ಲಿ ಆಪ್ಷನ್ಸ್ಗಳನ್ನು ಹಾಕಬೇಕು. ಇಲ್ಲಿ ಮಹತ್ವಪೂರ್ಣ ವಿಚಾರಗಳಂತೂ ಕೂಡ ಆನ್ಸರ್ಸ್ನ ಬರ್ತದೆ. ಬಟ್ ಇಲ್ಲಿ ಸ ವಾಕ್ಯವೃಂದದ ಒಳಗಡೆ ಆಪ್ಷನ್ಸ್ ಏನನ್ನು ನಾವಿಲ್ಲಿ ಚೂಸ್ನ ಮಾಡ್ತೇನೆ. ನೆಕ್ಸ್ಟ್ ಕ್ವಶನ್ಸ್ ಅರವತ್ತೆರಡು ಅಂದ್ರೆ ನೆಕ್ಸ್ಟ್ ಇಲ್ಲಿ ಅರವತ್ತ್ ಮೂರನೇ ಕ್ವಶನ್ಸ್ ಏನಿದೆ ನೋಡ್ರಿ. ಕೆಳಗಿನವುಗಳಲ್ಲಿ ಅನುಚಿತ ಪದದ ಸಮಾನಾರ್ಥಕ ಪದ ಯಾವುದು ಅಂತ ಕ್ವಶನ್ಸ್ ಕೇಳಿದಾನೆ. ಅನುಚಿತ ಪದದ ಸಮಾನಾರ್ಥಕ ಪದ ಇಲ್ಲಿ ಆಪ್ಷನ್ಸ್ನ ಅವರು ಟಿಕ್ ಮಾಡಿದ್ದಾರೆ ಸರಿಯಾದ ಅಂತೇಳಿ. ಇದು ಸರಿಯಾದ ಅಂತ ಆನ್ಸರ್ ಆಗಲ್ಲ. ಅನುಚಿತ ಅಂದರೆ ಇಲ್ಲಿ ಅನಾರೋಗ್ಯ ಸಂಬಂಧಪಡಲ್ಲ, ಅನುಪಯುಕ್ತ ಅಂತೇಳಿ ರೈಟ್ ಆನ್ಸರ್ ಆಗ್ತದೆ. ಇಲ್ಲಿ ತಿಳಿಯೋದನ್ನು ಕೂಡ ಒಂದು ಸ್ವಲ್ಪ ಡೌಟ್ ಇದೆ ಕ್ವಶನ್ಸು. ರೈಟ್ ಆನ್ಸರ್ ನಾನು ಇಲ್ಲಿ ಡಿನ ಚೂಸ್ನ ಮಾಡ್ತೇನೆ. ನೆಕ್ಸ್ಟ್ ಕ್ವಶನ್ಸ್, ಜಗತ್ತು ಪುಸ್ತಕಗಳನ್ನು ಜಾಗರೂಕತೆಯಿಂದ ಸಂರಕ್ಷಿಸುತ್ತದೆ, ಏಕೆಂದರೆ ಅದು ವಿವಿಧ ಕ್ಷೇತ್ರಗಳಲ್ಲಿ ನಮಗೆ ನೆರವಾಗ್ತವೆ. ನೆಕ್ಸ್ಟ್ ಕ್ವಶನ್ಸ್, ವಾಕ್ಯವೃಂದದಲ್ಲಾಗುವ ವಾಕ್ಯವೃಂದದಲ್ಲಿರುವ ನಾಶವಾಗು ಎಂಬ ಪದ ಪ್ರಯೋಗದ ಅರ್ಥ. ನಾಶವಾಗುವುದನ್ನೋದು ಇಲ್ಲಿ ಏನಪ್ಪ ಅಂದ್ರೆ ಹಾಳಾಗು. ನೆಕ್ಸ್ಟ್ ಕ್ವಶನ್ಸ್, ವಾಕ್ಯವೃಂದ ಎರಡರ ಒಳಗಡೆ ಈ ನೀವು ಕೂಡ ಸ್ಟೇಟ್ಮೆಂಟ್ಗಳನ್ನು ಓದ್ಕೋತ ಬರ್ರಿ. ಇಲ್ಲಿ ನೆಕ್ಸ್ಟ್ ಕ್ವಶನ್ಸ್ ಏನಿದೆಪ್ಪ ಅಂದ್ರೆ ಆಯಾಸ ಎಂಬುದರ ಸಮಾನಾರ್ಥಕ ಶಬ್ದ ಏನು ಅಂತ ಕ್ವಶನ್ಸ್ನ ಕೇಳ್ತಾನೆ. ಆಯಾಸ ಅಂತ ಅಂದ ತಕ್ಷಣನೇ ಇಲ್ಲಿ ಅನ್ವೇಷಣೆ ಹಾಕಿದ್ದಾರೆ ಅವರು, ತಪ್ಪಿದೆ. ಆಯಾಸ ಅಂದರೆ ಸುಸ್ತು ಆಗೋದು. ನೆಕ್ಸ್ಟ್, ರೋಬೋಟ್ಗಳು ತಪ್ಪುಗಳನ್ನು ಮಾಡುವುದಿಲ್ಲ, ಏಕೆಂದರೆ ರೋಬೋಟ್ಗಳು ತಪ್ಪು ಮಾಡೋದಿಲ್ಲ ಯಾಕಪ್ಪ ಅಂದ್ರೆ ಅವು ಕಂಪ್ಯೂಟರ್ನ ನಿರ್ದೇಶನದಂತೆ ಅವು ಕಾರ್ಯನಿರ್ವಹಿಸುತ್ತಿರ್ತವೆ. ಹೀಗಾಗಿ ಆಪ್ಷನ್ಸ್ ಬಿನ ಇಲ್ಲಿ ನಾವು ಚೂಸ್ನ ಮಾಡಬೇಕಾಗ್ತದೆ. ನೆಕ್ಸ್ಟ್ ಅರವತ್ತ ಎಂಟನೇ ಕ್ವಶನ್ಸು, ವಾಕ್ಯವೃಂದದ ಅನುಸಾರದ ಮೇರೆಗೆ ಕೆಳಗಿನವುಗಳಲ್ಲಿ ಯಾವ ಕೆಲಸವನ್ನು ಮಾಡಲು ರೋಬೋಟ್ಗಳು ನೆರವಾಗುವುದಿಲ್ಲ ಅಂತ ಕ್ವಶನ್ಸ್ ಇದೆ. ಯಾವ ಕೆಲಸಗಳನ್ನು ಮಾಡಲು ಅವು ನೆರವಾಗುವುದಿಲ್ಲಪ್ಪ ಅಂದ್ರೆ ಮಕ್ಕಳಿಗೆ ಬೋಧನೆ ಮಾಡಲು. ಹೀಗಾಗಿ ಇದು ಕರೆಕ್ಟ್ ಇದೆ, ಆಪ್ಷನ್ಸ್ ಡಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಯಾವುದು ಅಪಾಯಕಾರಿ ಶಬ್ದದ ವಿರುದ್ಧಾರ್ಥಕ ಶಬ್ದವಾಗಿದೆ? ಅಪಾಯಕಾರಿ ಅಪಾಯಕಾರಿ ಅಪೋಸಿಟ್ ಯಾವುದಪ್ಪ ಅಂದರೆ ಸುರಕ್ಷಿತ, ಅಪಾಯಕಾರಿ ಶಬ್ದದ ವಿರುದ್ಧ ಪದ. ನೆಕ್ಸ್ಟ್, ಎಪ್ಪತ್ತನೇ ಕ್ವಶನ್ಸ್, ಕೆಳಗಿನವುಗಳಲ್ಲಿ ಯಾವ ಹೇಳಿಕೆಯು ರೋಬೋಟ್ಗಳಿಗೆ ಸಂಬಂಧಿಸಿದಂತೆ ನಿಜವಲ್ಲ? ರೋಬೋಟ್ಗಳು ತಪ್ಪುಗಳನ್ನು ಮಾಡುವುದಿಲ್ಲ, ಇದೇನಿದೆಪ್ಪ ಅಂದ್ರೆ ಇದಕ್ಕೆ ಸಂಬಂಧಿಸಿದಲ್ಲ. ನೆಕ್ಸ್ಟ್ ವಾಕ್ಯರಿಂದ ಮೂರು, ಮೂರನೇ ಕ್ವಶನ್ಸ್, ಮೂರನೇ ವೃಂದದ ಒಳಗಡೆ ಏನು ಕ್ವಶನ್ಸ್ಗಳಿದಾವೆ ನೋಡ್ಕೊಂಬರೋಮ್ರಿ ಕೀ ಆನ್ಸರ್ಸ್ಗಳನ್ನು. ವಾಕ್ಯವೃಂದವು ಡ್ಯಾಶ್ಗೆ ಸಂಬಂಧಿಸಿದ್ದು ಅಂತ ಕ್ವಶನ್ಸ್ ಇದೆ. ಈ ವಾಕ್ಯವೃಂದವು ಯಾವುದಪ್ಪ ಅಂದ್ರೆ ಜೇಡರ ಬಲೆಯ ಮಹತ್ವಕ್ಕೆ ಸಂಬಂಧಿಸಿದೆ. ನೆಕ್ಸ್ಟ್, ಜೇಡರ ಬಲೆಗೆ ಸಂಬಂಧಿಸಿದಂತೆ ಇವುಗಳಲ್ಲಿ ಯಾವುದು ನಿಜವಲ್ಲ ಅಂತ ಕ್ವಶನ್ಸ್ ಕೇಳಿದಾನೆ. ಯಾವುದು ನಿಜವಲ್ಲ ಅಂತೇಳಿ ನೋಡಿದಾಗ ರೈಟ್ ಆನ್ಸರ್ ಯಾವುದಪ್ಪ ಅಂದ್ರೆ ಅವು ನೀರನ್ನು ಕಂಡುಹಿಡಿಯುತ್ತವೆ. ನೆಕ್ಸ್ಟ್ ಎಪ್ಪತ್ಮೂರನೇದು, ಸೆರೆಸಿಕ್ಕು ಪದದ ಸಮಾನಾರ್ಥಕ ಪದ ಯಾವುದು ಅಂತ ಕ್ವಶನ್ಸ್ ಕೇಳಿದಾನೆ. ಸೆರೆಸಿಕ್ಕು ಅಂದರೆ ಸಿಲುಕುವುದು, ಹಿಡಿಯುವುದು ಅಂತ ಕರಿತೀವಿ. ನೆಕ್ಸ್ಟ್, ಬಲೆಯೊಳಗೆ ಏನೋ ಸಿಕ್ಕಿಕೊಂಡಿದೆ ಎಂಬುದನ್ನು ಜೇಡ ಹೇಗೆ ಗ್ರಹಿಸುತ್ತದೆ ಅಂತ ಕ್ವಶನ್ಸ್ ಇದೆ. ಅದು ಏನಪ್ಪ ಅಂದರೆ ಆಲಿಸುವ ಮೂಲಕ. ನೆಕ್ಸ್ಟ್ ಕ್ವಶನ್ ನಂಬರ್ ಎಪ್ಪತ್ತೈದು, ಈ ವಾಕ್ಯವೃಂದದ ಕಡೆಯಲ್ಲಿ ಬಳಸಲಾಗಿರುವ ಅಸ್ತಿತ್ವ ಪದದ ಅರ್ಥ. ಅಸ್ತಿತ್ವ ಅಂದರೆ ಏನಪ್ಪ ಅಂದರೆ ಇಲ್ಲಿ ಜೀವಂತವಾಗಿರುವಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ಕೊನೆ ವಾಕ್ಯವೃಂದ ನಾಲ್ಕನೇದು, ನಾಲ್ಕನೇದಕ್ಕೆ ಕೀ ಆನ್ಸರ್ಸ್ಗಳನ್ನು ಏನೇನು ಕೇಳಿದಾನೆ ನೋಡ್ರಿ. ಬಂಗಾರದ ಹದ್ದುಗಳು ಬಹುಪಾಲು ಕಾಣಿಸುವುದು ಉತ್ತರಾರ್ಧ ಗೋಳದಲ್ಲಿ. ಹ್ಮ್ ಹೀಗಾಗಿ ಆಪ್ಷನ್ಸ್ ಡಿನ ಇಲ್ಲಿ ನೀವು ಗುರುತಿಸಬೇಕಾಗುತ್ತೆ. ನೆಕ್ಸ್ಟ್ ಎಪ್ಪತ್ತ ಏಳನೇದು, ಬಂಗಾರದ ಹೆಣ್ಣು ಹದ್ದು ಭಿನ್ನತೆಯನ್ನು ಹೊಂದಿರುವುದು ತನ್ನ ಡ್ಯಾಶ್ ಮೂಲಕಪ್ಪ ಅಂದ್ರೆ ದೊಡ್ಡ ಆಕಾರದಿಂದ. ನೆಕ್ಸ್ಟ್, ಯಾವ ಸ್ಥಳದಲ್ಲಿ ಈ ಪಕ್ಷಿಯು ತನ್ನ ಗೂಡನ್ನು ನಿರ್ಮಿಸುತ್ತದೆ ಅಂತ ಕ್ವಶನ್ಸ್ ಇದೆ. ಇದು ಬಯಲು ಪ್ರದೇಶದಲ್ಲಿ ಅಂತೇಳಿ ಕರೆಕ್ಟ್ ಆನ್ಸರ್ಸ್ಗಳನ್ನು ಹಾಕಬೇಕು. ನೆಕ್ಸ್ಟ್ ಎಪ್ಪತ್ತೊಂಬತ್ತು, ಗಂಭೀರ ಈ ಪದದ ಸಮಾನಾರ್ಥಕ ಪದ ಸಭ್ಯ. ನೆಕ್ಸ್ಟ್ ಎಂಬತ್ತನೇ ಕೊನೆಯ ಪ್ರಶ್ನೆ, ಕೆಳಗಿನವುಗಳಲ್ಲಿ ವಿಶಾಲ ಪದದ ವಿರುದ್ಧವಲ್ಲ. ವಿಶಾಲ ವಿಶಾಲ ಪದದ ವಿರುದ್ಧವಲ್ಲದ ಅಂತ ಹೇಳ್ಯಾರ. ಪಟ್ಟಣದಲ್ಲಿ ಚಿಕ್ಕ ಆನ್ಸರ್ ಹಾಕ್ಬೋದು. ಅದಕ್ಕೆ ಇಲ್ಲಿ ವಿಶಾಲ ಪದದ ವಿರುದ್ಧವಲ್ಲದಂದ್ರೆ ವಿಶಾಲ ವಿಸ್ತೃತ ಎರಡು ಸಮಾನಾರ್ಥಕ ಪದ ಆಗ್ತವೆ. ಹೀಗಾಗಿ ಇದನ್ನ ಬಿನ ಏನು ಮಾಡಕಪ್ಪ ಅಂದ್ರೆ ರೈಟ್ ಆನ್ಸರ್ನ ಹಾಕಬೇಕು. ಈ ಇಪ್ಪತ್ತು ಕ್ವಶನ್ಸ್ಗೆ ಇವು ಪ್ರಾವಿಷನಲ್ ಕೀ ಆನ್ಸರ್ಸ್ ಆಗಿರ್ತವೆ. ಈ ಇಪ್ಪತ್ತಕ್ಕೆ ನಾವು ಹೇಳಿದ್ರ ಒಳಗಡೆ ನಿಮ್ಗೆ ಎಷ್ಟು ಬಂದವು ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಈಗಾಗಲೇ ಉಳಿದವು ಕೀ ಆನ್ಸರ್ಸ್ಗಳನ್ನ ಹಾಕಿದ್ದೀನಿ, ಅವು ಕೂಡ ನೋಡ್ಕೊಡ್ರಿ. ಧನ್ಯವಾದಗಳು.